ನಡೂರ ಅದೇ. ನಡೂರ.
ಬಾರಿಸ್ತೀನಿ ನೀನು? ಹೆಂಗ್ ಕಲ್ತಿದ್ದೀನ?
ಏನು?
ಫಸ್ಟ್ ಬಾರಿಸ್ತಿದ್ದೇನೆ ಇಲ್ಲ, ಇವತ್ತ ಇವತ್ತ
ಹ್ಞೂ.
ನೋಡಿ. ಇವತ್ತ ಮಹೇಶ್ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ಮಾಡಕ್ ಬಂದಿದ್ದ. ಕ್ಯಾಶು ಬರ್ಸಕತ್ತಾನ. ನಡು ಊರಾಗ ಕಡಿದರೆ ಕಡಿಲಿ ತರತಿನ ಬಿಡುದಿಲ್ಲ ಅಂತ. ಇವತ್ತ ಜಸ್ಟ್ ಬರ್ಸಕ್ ಬಂತೇನ್ರಿ. ಫಸ್ಟ್ ಎಲ್ಲಾರ ಈ ಥರ ನುಡ್ಸೇನಿ ಈ ಥರ? ಇಲ್ಲ, ಇದೇ ಫಸ್ಟಾ? ಹೆಂಗ್ ಕಲ್ತೀನಿ ನೀನು?
ಇದೆ ಫಸ್ಟ್.
ಸುಮ್ಮನೆ ಹಂಗ.
ಸುಮ್ಮನೆ ನೋಡಾಕತ್ತೆ.
ಹೊರಗೆ ಮಾತ್ರ ಫುಲ್ ಸೈಲೆಂಟ್ ರೀ, ಯಾರ ಜೊತೆನೂ ಮಾತಾಡಂಗಿಲ್ಲ. ಬಟ್ ವಿಡಿಯೋದಾಗ ಮಾತ್ರ ಫುಲ್ ಗಿಚ್ ಮಾತಾಡ್ತಾನ. ನಾವು ಹೇಳ್ಕೊಡೋದೇ ಬೇಕಾಗಿಲ್ಲ. ಇಲ್ಲೋ ಹಂಗೆ ಒಟ್ಟೆ ಹೊರಗೆ ಫುಲ್ ಸೈಲೆಂಟ್ ಇರ್ತೀನಿ ನೀನು?
ಖರೆ ಒಟ್ಟ ಮಾತಾಡ.
ಒತ್ತು ಮಾತು ಮಾತಾಡಲ್ಲ. ಆದ್ರೆ ಕ್ಯಾಮ್ರಾ ಮುಂದೆ ಬಂದ ತಕ್ಷಣ ಮಾತು ಪಟ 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 ಅಂತ ಬರ್ತಾವನ.
ಹ್ಞೂ.
ಯಾವ ಊರು ನಿಮ್ದು?
ಕುದುರೆ ಸಗಣಿ.
ಇದ್ರಿ. ಹಾಂ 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 ಎಷ್ಟನೇ ಈ ವರ್ಷ ನೀ?
ಏಳನೇತು.
ಹ್ಞೂ ಹ್ಞೂ ಮನ್ಯಾಗ ಯಾರು ಇದ್ರಪ್ಪಿ?
ನಾನು, ನಮ್ಮ ತಮ್ಮ, ತಂಗಿ.
ಹಾಂ, ಎಲ್ಲಾರು ಇದ್ರಿ.
ಹ್ಞೂ.
ಹ್ಞೂ ಹ್ಞೂ ನಿಮ್ಮ ಮನ್ಯಾಗ ನಿಮ್ಮ ಪಪ್ಪ ಭಾಳ ಯಾರನ್ನ ಇಷ್ಟಪಡ್ತಾನ? ನಿಮ್ಮ ಪಪ್ಪ ಯಾರು ಇಷ್ಟಪಡ್ ನಿನ್ನ ಇಷ್ಟಪಡ್ತಾರೋ ಅಥವಾ ಹೆಂಗೆ?
ಹ್ಞೂ.
ಭಾಳ ಯಾರ ಪ್ರೀತಿಯಿಂದ ನಮ್ಗೆ ಭಾಳ ಜಾಸ್ತಿ ನಿನ್ನ ಜೊತೆ ಕಾಂಟ್ಯಾಕ್ಟ್?
ಎಲ್ಲರೂ.
ಎಲ್ಲರೂ. ನಿಮ್ಮ ಮಮ್ಮಿ?
ಹ್ಞೂ.
ಹೌದಾ? ನಿಮ್ಮ ಪಪ್ಪ ಹೆಸ್ರೇನು?
ನಾರಾಯಣ.
ನಿಮ್ಮ ಮಮ್ಮಿ ಹೆಸ್ರು?
ಗೀತಾ.
ನೀವು ಎಷ್ಟು ಜನ ಅಂತಂಬ್ರಿ?
ಮೂರು ಮಂದಿ.
ಮೂರು ಮಂದಿ. ಇನ್ನ ಇಬ್ರು?
ಊರಾಗದ.
ನಿನ್ಕಿ ದೊಡ್ಡವ್ರೇನು ಸಣ್ಣವ್ರು?
ಸಣ್ಣ.
ಅವ್ರ ಹೆಸ್ರೇನು?
ಸುಬ್ರಹ್ಮಣ್ಯ, ಶ್ರಾವಣಿ.
ಹೌದನಾ? ನಿಮ್ಮ ತಂಗಿ ಅಕ್ಕ ಅವರು ಇಲ್ಲ?
ತಂಗಿದ.
ತಂಗಿ ಅದಾಳ. ಎಷ್ಟನೇ ತೆಕ್ಕಿ ಸಾಲಿ?
ಒಂದನೇ.
ಒಂದನೇ. ಆಕಿನ ಹೆಸರು?
ಶ್ರಾವಣಿ.
ಶ್ರಾವಣಿ. ಓ,
ಶ್ರಾವಣಿ, ಸುಬ್ರಹ್ಮಣ್ಯ, ನಾರಾಯಣ, ಮಹೇಶ.
ಮಹೇಶ. ಭಾರಿ ಇಟ್ಟಾರ ಹೆಸರು.
ನಿಮ್ಮ ಅಪ್ಪರ ಹೆಸರು ನಾರಾಯಣ, ಮಮ್ಮಿ ಹೆಸರು ಗೀತ.
ಹ್ಞೂ. ಗೀತಾ.
ಗೀತಾ.
ಶ್ರಾವಣಿ ಸುಬ್ರಹ್ಮಣ್ಯ ಭಾರಿ ಇಟ್ಟಾರಲ್ಲ ಹೆಸರು.
ಹ್ಮ್ ನೀ ಇಲ್ಲಿ ಅಷ್ಟೇ ಹೆಂಗಿರ್ತೀವ ನಮ್ಮ ಜೊತೆ ಸೈಲೆಂಟ್ ಅಥವಾ ಎಲ್ಲಾರು ಕರೆದಿದ್ರ ಶೂಟಿಂಗ್ ಮಾಡಕ ಅಲ್ಲಿ ಸೈಲೆಂಟ್ ಆಗಿ ಇರ್ತೀವ?
ಏನ್ರಿ, ಎಲ್ಲ ಕಡೆ ಹಿಂಗೆ.
ಎಲ್ಲ ಕಡೆ ಹಿಂಗೆ. ಹಾಂ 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 ನಮ್ಮೂರ್ಗೆ ಹೋಗಿದ್ವಲ್ಲ ಇವತ್ತಿದು, ಪ್ರಕಾಶ್ ಹೋಗಿದ್ವಲ್ಲ ಸವನಳ್ಳಿಗೆ ವಿಡಿಯೋ ಶೂಟಿಂಗ್ ಮಾಡಕ, ಅಲ್ಲಿ ಹೆಂಗೆ ಅನಿಸ್ತು?
ಹಾಂ.
ಅಂದ್ರೆ ಎಲ್ಲರೂ ಎಷ್ಟು ಚಂದ ನಿನ್ ಜೊತೆ ಮಾತಾಡಿ ಫೋಟೋ ತಗೊಂಡ್ರು, ಅವಾಗ ಹೆಂಗೆ ಅನಿಸ್ತು ನಿನಗೆ?
ಚಲೋ. ಚಲೋ ಅನ್ಸ್ತು.
ಚಲೋ ಅನಿಸ್ತು. ಭಾಳ ಖುಷಿ ಆಯ್ತನ? ಹಾಂ, ಏನಪ್ಪ ಈ ಊರಾಗ ಹಿಂಗೆ ಸೆಲ್ಫಿ ತಕೊಂತಾರೆ, ಹಿಂಗೆ ಬಂದು ಮಾತಾಡ್ತಾರೆ ಅಂತ ಬೇಜಾರಾತನೆ?
ಹಾಂ.
ಬೇಜಾರಾತ ಏನಿಲ್ಲ, ಫುಲ್ ಖುಷಿ ಆತನ?
ಹ್ಞೂ. ಫುಲ್ ಖುಷಿ.
ಹಾಂ ಹಾಂ ಬಾರ್ಸು.
ಸಾಯ್ಬಿಡು, ಬಾರಸ್ಲೆ ಒಳ್ಳೆ.
ಈ ನಂಬರ್.
ಹಾಂ, ಒಂದು ಎರಡು ಮೂರು ನಾಲ್ಕು ಅದಲ್ಲ, ಅದು ಚೇಂಜ್ ಮಾಡು.
ನಾಟಕದಾಗ ಹಂಗೆ ಬರ್ತದೆ.
ನಾಟಕದಾಗ
ಹ್ಞೂ.
ಆ ದಂಡಿ ಕಡ್ಡಿ ಐತ್ಲ, ಅದು ತಿರುಗಿಸು, ತಿರುಗಿಸಿ ಬಾರ್ಸು, ಒಂಥರ ಬೇರೆ ಬರ್ತದೆ. ಹಾಗೆ ತಿರುಗಿಸೋದು ಬಾರ್ಸು, ಹಂಗೆ ಕೈ ತ ತಿರುಗಿಸ್ಬೇಕದನ್ನ ಕೈಯಾಗ ತಿರುಗಿಸ್, ಬ್ಯಾರೆ ಸ್ಪೀಡ್ ತಿರುಗಿಸ್ಬೇಕು, ಹಾಗೆ ಬಾರಿಸ್ಬೇಕು ನೋಡು.